ಯಾಕೆ ಕೃಷ್ಣ ಮಾಮ ಎತ್ಕೊಂಡಿದ್ರಿ?
ಓ, ಆಗಲ್ಲ ಅಂತ ಇದೆಲ್ಲ ಎದ್ಕೊಂಬಿಟ್ಟಿದ್ಯಾ?
ಓ, ಜೈ ಜೈ ಆಂಜನೇಯ, ಜೈ ಜೈ ಆಂಜನೇಯ.
ರಘುಪತಿ ರಾಘವ ರಾಜಾರಾಮ್, ಪತಿತ ಪಾವನ ಸೀತಾರಾಮ್.
ಏ ನಡೀರಪ್ಪ. ಏನೋ ಮಸಾಲಕ್ಕೆ ಹೆಣ ಹೊತ್ಕೊಂಡಂಗೆ ಆಗ್ತೀರಿ ನೀವೆಲ್ಲ, ನಡೀರಿ.
ಲೇ ಚಿಕ್ಕೋನೆ, ಅವಳ ಹೋಗ್ಬಿಡವಳ?
ಅವಳೆ ಅವಳೆ. ಹ್ಞೂ, ಸಾವಿತ್ರಿ, ಕಾಮಾಕ್ಷಮ್ಮ ಬದುಕವಳಲ್ಲ?
ಅಯ್ಯ ನಡೀರಲ್ಲೇ ನಡೀರ. ಏ, ಯಾರ ನೋಡ್ದವ್ರು ನುಗ್ದಾರ, ನಡೀರ ಬಿರಿ ಬಿರ್ನ.
ಜೈ ಜೈ ಆಂಜನೇಯ, ಜೈ ಜೈ ಆಂಜನೇಯ.
ರಾಮನಾಮ ಆಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು. ವಿಶ್ವರೂಪಿ ವಿಶ್ವವ್ಯಾಪಿ ರಾಮಚಂದ್ರನು, ವಿಶ್ವಗೆಲ್ಲ ಮಾದರಿ ಶ್ರೀರಾಮನು. ಜೈ ಜೈ ಶ್ರೀರಾಮ, ಜೈ ಜೈ ಶ್ರೀರಾಮ. ಆ ಬನ್ನಿ ಬನ್ನಿ, ಹಿಂದೆ ಬನ್ನಿ, ಬರ್ಬೇಕು ಗಾಡಿ.
ಜೈ ಆಂಜನೇಯ, ಜೈ ಆಂಜನೇಯ.
ಜೈ ಶ್ರೀರಾಮಚಂದ್ರ, ಜೈ ಶ್ರೀರಾಮಚಂದ್ರ. ಬರ ಬರ ಬಾ ಬಾಬನ, ಅದಾಗ ಅಲ್ಲಿದ್ದೀರ ಬಾ.
ಅಯ್ಯ ನಡೀರಪ್ಪ.
ಜೈ ಜೈ ಆಂಜನೇಯ.
ಹ್ಞೂ, ಬಾ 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 ಬಾ. ರಘುಪತಿ ರಾಘವ ರಾಜಾರಾಮ್, ಪತಿತ ಪಾವನ ಸೀತಾರಾಮ್, ರಘುಪತಿ ರಾಘವ ರಾಜಾರಾಮ್.
ಅಯ್ಯೋ ನಡೀರಪ್ಪ.
ಅಯ್ಯೋ, ಇವ್ರು ಅಲ್ಲೇ ನಿಂತು ಹೋಗ್ಬಿಟ್ರು. ಲೇ ಬಾ ಲೇ ಶಿವಣ್ಣ, ಈ ಸುಶೀಲ ಏನ್ ಬರ್ತಾವಳೆ ಹಿಂದ್ಗಡೆ? ಅಯ್ಯೋ, ಸತ್ಕಿ ತೋಗ್ಬಿಟ್ಟಾಳಂತ ದಿಗ್ಲಪ್ಪ ಕೃಷ್ಣಪ್ಪ. ಇಲ್ಲ ಇಲ್ಲ, ಸದೋಗಲ್ಲ, ಬದುಕಿದ್ದಾಳೆ. ಹ್ಞೂ, ಇನ್ನ ಮಕ್ಕಳಿಗೆ ಮರಿಗೆ ಮದುವೆ ಮಾಡ್ಬೇಕು, ಮಗಳಿಗೆ ಬಾಣಂತನ ಮಾಡ್ಬೇಕು, ಜಾಸ್ತಿ ಕೆಲಸ ಇದೆ. ನೀನೇನು ಯೋಚನೆ ಮಾಡ್ಬೇಡ, ಮನ್ಗೋಗ್ ಮನ್ಗೋಗ್ ನೀನು. ಕಾಮ, ಅಯ್ಯ ನೀನು ಒಟ್ಟು ತಗ ಹೋಗು. ಓನ್ ಹೋಗೋಣ, ಹೋಗಿದ್ರೆ ನಿನ್ನೂ ಜೊತೆಗೆ ಕರ್ಕೊಂಡು ಹೋಗ್ಬಿಡ್ತೀನಿ. ಹ್ಞೂ, ಈ ಭೂಮಿ ಮೇಲಂತೂ ನನ್ನ ನಿನ್ನ ಒಂದಾಗಿ ಬಿಡಿಲ್ಲ, ಸ್ವರ್ಗದಾಗನ ಒಂದಾಗ್ಬಿಟ್ಟು ಮದುವೆ ಮಾಡ್ಕೋಣ ಕದಿರ. ಅಯ್ಯ ನಡಿಯಲೇ ನಡಿಯಲೇ, ಮಾನ ಮರ್ಯಾದೆ ಇಲ್ದೋನೆ ನಡಿ.
ಜೈ ಜೈ ಆಂಜನೇಯ, ಜೈ ಜೈ ಆಂಜನೇಯ.
ಬಾ ಬಾ, ನಾನು ಓದ್ತಾ ಇದ್ದೀನಿ. ಹ್ಞೂ ಬಾ. ಅಂಬುಜಾತ, ಅಂಬುಜಾತ. ಲೇ ಏನಾಯ್ತು ಚಿಕ್ಕನ ಕೃಷ್ಣ? ಓ, ಕಾಮಾಕ್ಷಮ್ಮನು ಬಂದವಳು. ಏನ್ ಕಾಮಾಕ್ಷಮ್ಮ ಇದು? ಅಯ್ಯೋ ಬಾರ ಅಮ್ಮ ತಾಯಿ ಬಾ, ಇದೊಂದು ತಲೆನೋವು. ಅದೇ ನಾವು ಓದ್ಕೊಂಡ್ ಬಂದಿರೋದು ನೀನ್ ಸೊಸೆ ಸರೋಜಿ. ಹ್ಞೂ ಲೇ ಏನಾಗದೆ, ಚೆನ್ನಾಗಿ ಇದ್ದಲ್ಲ, ಇವಳಿಗೇನು ಬರ್ಬಾರ್ದು ಜಡ್ಡೆ ಬಂದಿರೋದು? ಬಂದದ ಬಂದದ ಜಾಡ್ಯವು. ಹ್ಞೂ ಬಂದದ. ಇವಳೆ ಕಮ್ಮಿ ಆದಳೆ ಇವಳ. ಆ ಏ ಅಂಬುಜಾತ, ನಮ್ಮ ಮಾಮನ ಸ್ವರ್ಗದಾಗಿಂದ ಇಳಿದು ಬಂದವರಪ್ಪ ತಂಗಿಗಳು. ಹ್ಞೂ, ಅವ್ನು ರುದ್ರನ ಜೊತೆ ಕಾರ ಹೋದ್ನು, ತಂಗಿಗಳ ಬಿಟ್ಟು ಬಿಟ್ಟು ಬರ್ತೀನಿ ಅಂತ. ಪ್ರಪಂಚದಾಗ ಯಾರ್ಕನ ಅವರೋ ಇಲ್ಲ ಅಂತ ತಂಗಿಗಳು. ಹ್ಞೂ, ನನ್ನ ಗಂಡಕ್ಕೆ ಅವ್ರೆ ಅಂತ ತಂಗಿಗಳು. ಗುಲ್ಕೊಂಡು ಗುಲ್ಕೊಂಡು ಹೋದ್ನು, ಎಷ್ಟು ಕುಕ್ಕಿತ್ತಾನ ಅವ್ರ ಕೈ ಅದ ಮೇಲೆ. ಅಕ್ಕ ಅಕ್ಕ, ಅಯ್ಯ ಮಳೆನೋ ಮಳೆನೋ ಏನು ಕೆಲಸ ಹೋಯ್ತು ನಮ್ಮ ಮಾಮನ. ಲೇ ನಾನು ಹೇಳಿಲ್ಲ ನಾ ಕಾರಾಗ ಹೋಗಿದ್ದು ಅಂತ ಅವ್ನು ರುದ್ರನು. ಹ್ಞೂ, ರುದ್ರನ ಜೊತೆಗ ಇವರು ಎಲ್ಲ ಹೋದ್ರು, ಮಹೇಶ್ನು ಲಕ್ಷ್ಮಿ ಈಶ್ನು ಎಲ್ಲ ಹೋದ್ರು. ಓಲ್ ಓಲ್, ಯಾರು ಎಲ್ಲೆಲ್ಲಿ ಇರ್ಬೇಕು ಅಲ್ಲೆಲ್ಲಿ ಇದ್ರೇನೆ ಚಂದ. ಅವ್ರವ್ರ ಜಾಗದಾಗ ಅವ್ರವ್ರು ಇರ್ಬೇಕು. ಇವಾಗ ನೋಡು, ನಮ್ಮೂರ್ಗೆ ಹೋದ್ರೆ ಒಂದಿನ ಎರಡು ದಿನ ಅಷ್ಟೇ, ಮೂರನೇ ದಿನ ನಂಗೆ ಅಲ್ಲಿರೋಕ್ಕಾಗಲ್ಲ, ಓಡಿ ಬರ್ತಾ ಇರ್ಬೇಕು ಇಲ್ಲಿಗೆ ನಾನು. ಹ್ಞೂ, ಹಂಗೆ ಯಾರ್ಯಾರು ಎಲ್ಲೆಲ್ಲಿ ಇರ್ಬೇಕು ಅಲ್ಲೆಲ್ಲ ಇರ್ಬೇಕು. ಇವಾಗ ಸರೋಜಿನ ಏನು ಮಾಡೋದು? ಆ ಅಲ್ಲೆಲ್ಲ ಗುಣಿ ತೊಡ್ ಮುಚ್ಚಿಕೋಗು. ಇಲ್ಲಪ್ಪ ಹೊಸ ಲೇ ಶಿವಣ್ಣ, ಗುಣಿ ಗುಣಿ ರೆಡಿ ಮಾಡೋಣ.
ಹ್ಞೂ, ಮಾಡ್ಬಿಡು ಮಾಡ್ಬಿಡು, ಹೋಗ್ಬಿಡತ್ತ.
ಲೇ ನಿಮ್ಮ ಮಟ್ಟಿಗಳು ತಗೋ ಇದ್ಯಾಕ್ರೆ ಅವಳು ಹಿಂಗೆ ಹೊತ್ಕೊಂಬಂದಿದ್ರಿ?
ಹಾಂ ಲೇ ಶಿಕೋನೆ, ಲೇ ಕೃಷ್ಣ, ನೀನು ಇದೆಯಲ್ಲ, ನೀನು ಮಾಡೋದೆಲ್ಲ ಇಂಥ ಕೆಲಸನೂ? ಹ್ಞೂ, ನಾ ಮಾಡೋದೆಲ್ಲ ಇಂಥ ಕೆಲಸನೇ. ಹ್ಞೂ ಅಲ್ಲ, ಏನ್ರ ಬಂದಿರೋದಲ್ಲಮ್ಮ ಕಾಮಾಕ್ಷಮ್ಮ, ಅವ್ರ ತಕ್ಕನಂಗೆ ನೀನು ಅವಳನ್ನ ಹೊತ್ಕೊಂಬಂದಿದ್ಯಲ್ಲ, ಏನು ಹೇಳು ನಿನ್ನ ಕತೆ ಏನಾಯ್ತು ಅಂತ ಹೇಳ್ತೀನಿ ಕೇಳು. ಇವನು ನಮ್ಮ ರಾಜನ ಮಗನ, ನಮ್ಮ ರಾಕೇಶ್ನ ಈ ಶೈತಾನ ನೀನು ಬಂದು ಮಾತಾಡ್ಸ್ದಂತೆ. ಅವಳು ಬಂದು ಮನೆಗೆ ಹೇಳವಳೆ, ಇವಳು ನಮ್ಮ ಮನೆ ಹತ್ರಕ್ಕೆ ಬಂದವಳೆ. ಆ ಸುಶೀಲಿನೂ ಇವಳು ಪೈಪೋಟಿ ಒಬ್ರ ಮೇಲೊಬ್ರು. ಇವಳನ್ನ ನೆಲಕ್ಕಾಕಿ ಅವಳು ತುಳಿದ್ಲು, ಇವಳ್ಕ ನೋಡಿ ಬಿಡ್ಕೊಂಬಿಟ್ಟು ನೋಡ, ಕೈ ಹಂಗೆ ಎದ್ದೋಗದಂತೆ, ಕೈ ತಿರ್ಸಕ್ಕೆ ಆತ ಇಲ್ಲಂತೆ. ಅಯ್ಯೋ ಇವಳು ಮಾತು ಮುಚ್ಚೋಗ ಹೋಗು, ಬರಬಾರ್ದು ಬಂದು ಓದ್ಕೊಂಡು ಹೋಗ. ಅಲ್ಲ ಕಾಮಾಕ್ಷಮ್ಮ, ನಿಂಗೆ ಜ್ಞಾನ ಬಿಡನೆ, ಇವಳು ಬಂದಲ್ಲ ಬೀದಾಗ ಬಡ್ಕೊಂತ ಇದ್ರೆ ಹೆಣ್ಣು ಮಗು ಸುತ್ತೀನಿ. ಈಗ ಯಾಕೆ ಬೇಕು? ಮನ್ಕೋಗುವ, ಸಾಯಂಕಾಲಕ್ಕೆ ಬಂದಾಗ ಪರ್ಕೆಗೆ ಹಾಕ್ತೀನಿ ಅಂತ ಹೇಳಿ ಕಲ್ಸಕ್ಕಾತಾರಿಲ್ಲ. ಇವಳಂತೂ ದುರಂಕಾರ, ಇವಳಿಗೆ ಎಲ್ಲರಿಗೂ ಒಟ್ಟಾಗಿದ್ರೆ ಇವಳಿಗೆ ಕಣ್ಣುಗಳಾಗೆ ತೇಳ್ತದೆ ದುರಂಕಾರ.
ಅಯ್ಯೋ ಹೇಳಿದ್ರಮ್ಮ ನಾವು ಹೆಣ್ಮಗು ಸುದ್ದಿ ಸಾಯಂಕಾಲ ಬಂದು ಮಾತಾಡೋಣ, ನೀನು ಹೋಗಮ್ಮ, ಹಿಂಗೆಲ್ಲ ಮಾತಾಡಬೇಡ, ನಿಮ್ಮ ಮಾವನ್ ಬೈತಾನೆ ಅಂತ ಕೇಳಬೇಕಲ್ಲ. ನಮ್ಮೇಲೆ ಜಗಳಕ್ಕೆ ಬರ್ತಾಳೆ ನಿನ್ನ ಸೊಸೆ.
ಏನಮ್ಮ ಬಂದಿರೋದು? ನಂಗೆ ಕೂಡ ನಂದಿದ್ರೆ ಸಾಯಂಕಾಲ ಹೋಗಿ ಸರಿಯಾಗಿ ಅವ್ನು ಕೇಳಿ ಬಾರಿಸ್ತಾ ಇದ್ನಿ. ನನ್ನ ಮೊಮ್ಮಗಳನ್ನ ಬೀದ್ಕಿಕ್ತಾವಳು ಇವಳು ಸುಪ್ನಾತಿ. ಸರೋಗ್ಲಿ ಇರುವ ನಿಂಕಾಗ ನಾ ಕೈಯೋ ಕಾಲ ತಿರುಗಿದ್ರೆ ಯಾರಾಗ ಬೇಕು ಅಂಬುಜತ್ತೆ ನಿಕ ತಿರುಗ್ತೀನಿ ಕೈಯೋ ಕಾಲ. ಯಾಕೆ ಸುಪ್ನಾತಿ? ಆ ಸುಶೀಲಿಕ ನಾನು ಪ್ಲಾಸ್ಟಿಕ್ ಸಾಮಾನುಗಳು ಮಾರೋನಿಂದ ಓಡೋಗಿದ್ದೀನಿ ಅಂತ ಹೇಳಿದ್ಯಾ? ಅಯ್ಯ, ನೀನು ಓಡೋಗಿದ್ ನಿಜವೇ, ನಾನು ಹೇಳಿರೋದು ನಿಜವೇ. ಹ್ಞೂ ಇರು ಇರು, ನಾನು ಮೇಲಾಗ್ಲಿ ಇರು, ನಿಂಗೆ ಮಾಡ್ತೀನಿ.
ಅಮ್ಮಮ್ಮ, ನನ್ನ ಕೈಲಂತೂ ಆಗಲ್ಲಮ್ಮ. ಹ್ಞೂ, ಕಳ್ತನ್ಗ ತುಪ್ಪ ತಿಂದು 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 ಎಮ್ಗೊಡ್ಡು ಬೆಳ್ಸ್ಕೊಂಡಂಗೆ ಮೈ ಬೆಳ್ಸ್ಕೊಂಡವಳೆ. ನನ್ನ ಕೈಲಿ ಇನ್ನಾಗಲ್ಲ, ನಾನು ಪಕ್ಕಕ್ಕೆ ಹೋಗ್ತಾ ಇದ್ದೀನಿ. ಸಾವಿತ್ರಿಯ ಕಾಮಾಕ್ಷಮ್ಮ, ನೀವಿಬ್ಬರೇ ಏನೇನೋ ಮಾಡ್ಕೊಬೇಕು.
ಲೇ ವಯಸ್ಸು ಹುಡುಗ ನೀನೇ ಹಂಗಂದ್ರೆ ನಾನು ವಯಸ್ಸಾಗಿರೋಳು ಹೆಂಗ? ನಾನು ಪಕ್ಕಕ್ಕೆ ಬರ್ತೀನಿ, ನೀವು ನಿಧಾನಕ್ಕೆ ಒಳಕ್ಕೆ ಎತ್ಕೊಂಡು ಹೋಗ್ರು.
ಅಮ್ಮಮ್ಮ, ರೋಷ ತಿಲ್ ಮಲಗ್ಸಮ್ಮ, ಆಮೇಲೆ ಎತ್ಕೊಂಡು ಹೋದ್ರೆ ಆಯ್ತು. ನನ್ನ ಕೈಗಳು ಎತ್ಕೊಂಡ್ವಾ.
ಲೇ ಹೋಗ್ಲಿ, ನಿಧಾನಕ್ಕೆ ಕೆಳಕ್ಕೆ ಇಳಿಸ್ರು. ಲೇ ನಿಧಾನಕ್ಕೆ ಇಳ್ಸ, ಕೆಳಕಾಗ್ಬಿಡರೆ.
ಹ್ಞೂ, ಇಳಿಸ್ತೀನಿ. ಜೈ ಜೈ ಆಂಜನೇಯ, ಜೈ ಜೈ ಆಂಜನೇಯ.
ರಘುಪತಿ ರಾಘವ ರಾಜಾರ, ಪತಿತ ಪಾವನ ಸೀತಾರ, ಈಶ್ವರನಲ್ಲ ತೇರೇನ ಸಬಕ ಸನ್ಮತಿ ಜಯ ಭಗವಾನ್.
ಹ್ಞೂ, ಇಳಿಸ್ತಾ ಇಳಿಸ್ತಾ ಕೃಷ್ಣ ಮಾಮ.
ಇಳಿಸ್, ನಿಧಾನಕ್ಕೆ ಇಳಿಸು. ಯಾಕಮ್ಮ ನೀನು ಅಥವಾ ನಿಧಾನಕ್ಕೆ ಇಳಿಸ್ರು, ಕೆಳಗೆ ಕುಕ್ಕಿಕ್ಬಿಟ್ಟರೆ.
26 ಸತಿ ಕುಕ್ಕಿ 26 ಸತಿ ಎತ್ತವ್ರೆ, ನೀನು ನೋಡಮ್ಮ.
ಲೇ ಹಾಕ್ರೆ ಕೆಳಕ.
ಹಾಂ, ಆಗ್ತಾ ಇದ್ದೀನಿ ಆಗ್ತಾ ಇದ್ದೀನಿ.
ಅಯ್ಯೋ ನಿಮ್ಮ ಆಟಗಳು ಹೇಳು. ಅಯ್ಯೋ ನಡುವು ಹೋಯ್ತಲ್ಲಪ್ಪ. ನಿಧಾನಕ್ಕೆ ಇಳಿಸ್ರು ಅಂತಂದ್ರೆ ಏನ್ ದಬಕ್ಕ ರಂಗ ದಬ್ಬದು?
ಇಲ್ಲ ಇಲ್ಲ, ಇನ್ನೂ ದಬ್ಬಿಲ್ಲ. ಹ್ಞೂ, ಮೇಲೇನೆ ಅವಳೆ.
ಲೇ ನಿಧಾನ ಇಳಿಸ, ನಿಧಾನ ಇಳಿಸ.
ಇರ ಕೃಷ್ಣ ಮಾಮ, ಇಳಿಸ್ತಾ ಇದ್ದೀನಿ.
ಇವ್ರನ್ನೆಲ್ಲ ಉಂಚು ಬಾರ್ಲಿ ಎತ್ಕೊಂಬಂದು ತೀರ್ಬಿಡ್ಬೇಕು. ಅವ್ಳು ಕೆಳಗೆ ಬಿದ್ದೋಗಳ, ಇವ್ನು ಇಳಿಸ್ತೀನಿ ಇಳಿಸ್ತೀನಿ ಅಂತ ಹೇಳ್ತಾವನೆ.
ಅಯ್ಯೋ, ಬಿದ್ದೋಗ್ಬಿಟ್ಟವಳೆ, ಎಂಥ ಕೆಲಸ ಆಗೋಯ್ತು. ಲೇ ಸರೋಜ, ಕಾಮಾಕ್ಷಮ್ಮ ಬಿದ್ದೋಗ್ಬಿಟ್ಟವಳೆ. ಹ್ಞೂ ಕೃಷ್ಣ ಮಾಮ, ಇವಾಗ ಏನೋ ಮಾಡೋದು?
ಏನು ಮಾಡೋದು? ಪಂಡಿತನ ಕರ್ಕೊಂಬರೋದು. ಹ್ಞೂ, ಪಂಡಿತರು ಏನು ಹೇಳ್ತಾರೆ ನೋಡೋಣ. ಇಲ್ಲ ಆಪ್ರೇಷನ್ ಮಾಡಬೇಕು ಅಂತಾರ, ಇಲ್ಲ ಇಲ್ಲಪ್ಪ ನಾನೇ ಇದಕ್ಕೆ ಏನು ಕಟ್ಟಿಗಿಟ್ಟು ಹಾಕ್ತೀನಿ ಅಂತಾರ, ಏನು ಹೇಳ್ತಾರೆ ನೋಡೋಣ. ನಾನು ಆಪ್ರೇಷನ್ ಮಾಡಿಸ್ಕೊಳಲ್ಲೋ, ನನ್ನ ಕೈಲಾಗಲ್ಲ. ಅಯ್ಯೋ ಸುಶೀಲಿ, ಎಂತ ಕೆಲಸ ಮಾಡ್ಬಿಟ್ಲು, ಎಂತ ಕೆಲಸ ಮಾಡ್ಬಿಟ್ಲು. ನಾನು ಹೇಳಿಲ್ಲೇನಕ್ಕ, ನೀನು ಹೋಗ್ಬೇಡಕ್ಕ ಹೋಗ್ಬೇಡಕ್ಕ, ನಾನು ಹೋಗಿ ಮಾತಾಡ್ತೀನಿ ಅಂತ. ಬೇಕಾಗಿತ್ತ ಇದೆಲ್ಲ ನೀನು? ಹಾಂ, ಉಗ್ರಾಗ ಹೋಗೋದಕ್ಕೆ ಕತ್ತಿ ಎತ್ಕೊಂಡು ಹೋಗಿದ್ಯಲ್ಲ. ಸಾಯಂಕಾಲ ಹೋಗಿ ಅವ್ರ ಮನೆಗೆ ಎಲ್ಲರೂ ಇದ್ದಾಗ ಮಾತಾಡಿದ ಅವರೇ ಎರಡು ಗೂಬಿಲ್ಗೆ ಆಗ್ತಾ ಇದ್ರು. ಬೇಕಾಗಿತ್ತ ನಿಂಕ? ಆ ಮಗು ಮಾನ ಮರ್ಯಾದೆ ತೆಗಿಬೇಕಲ್ಲ ಇವಳು, ಸುಪ್ನಾತಿ ಇವಳು. ಹಾಂ, ಅಂತಿದ್ದ ಸುಪ್ನಾತಿ ಅಲ್ಲ ಇವಳು. ಲೇ ಅಂಬುಜೇ, ಬಾಯ್ ಮುಚ್ಕೊಂಡಿರು, ಬಾಯ್ ಮುಚ್ಕೊಂಡಿರ್ಬೇಕು. ನನ್ನ ಬಾಧೆ ನಂಕಾದ್ರೆ ನಿಂದೊಂದು ರೋದ್ನೆ ನಂಕ.
ಲೇ ಚಿಕ್ಕನೆ, ಏನಾ ಲೇ ಇದೇನ ಇಷ್ಟೇನ ಇದ್ದೀರಿ?
ಬಾ ಬಾ ಬಾ, ನೀನು ಎಲ್ಲಿಗೆ ಏನೋ ಆಗೋದು ನೋಡ್ ಬಾ.
ಲೇ ಇದ್ಯಾಕೆ ಕರೆಂಟ್ ಹೊಡ್ದಿರೋ ಕಾಕಿ ಹಂಗಾಗೋಗಿದೆ, ಏನೈತೆ?
ಅಯ್ಯೋ, ನನಗೆ ಎತ್ಕೊಂಡು ಹೋಗಿ ಒಳಗಂಗೆ ಮಲ್ತು ಬಾಪ, ಬೆನ್ನು ಹಿಡ್ಕೊಂತದೆ. ಹ್ಞೂ ಬರ್ತಾ ಇದ್ನಾ? ಅಲ್ಲೇ ಜಾರ್ಬಿಟ್ಟು ಬಿದ್ದೋಗ್ಬಿಟ್ಟೆ, ಬೆನ್ನು ಹಿಡ್ಕೊಂಬಿಟ್ಟು.
ಇಲ್ಲಲ್ಲ ಇಲ್ಲಲ್ಲ, ಇವಳು ಸುಳ್ಳು ಹೇಳ್ತಾವಳೆ, ಸುಳ್ಳು ಹೇಳ್ತಾವಳೆ. ಹ್ಞೂ, ಇವಳು ಸುಶೀಲಿನೋ ಇವಳು ಫೈಟಿಂಗ್ ಫೈಟಿಂಗು. ಹ್ಞೂ, ಅವ್ರ ಮಂತಕ್ಕೆ ಏನಕ್ಕೆ ಹೋಗಿದ್ಲಿ ಇವಳು? ಅದು ಏನಕ್ಕೆ ಹೋಗಿದ್ಲ ಇವಳು? ಮಕ್ ಮುಚ್ಚ ಹೋಗು. ಹ್ಞೂ, ತಿಂದು ತಿಂದು ಇವಳ್ಕ ಮಸ್ತಿ ಇವಳ್ಕ. ಹ್ಞೂ,
ಅಯ್ಯೋ, ತುಳ್ಕೊಂಡೆ ಹೊರಟೋಗ್ಬಿಟ್ಟು ಚಿಕ್ಕುನೇ.
ಸತ್ತನ ಹೋದ್ರೆ ನಾನು ನೆಮ್ಮದಿಯಾಗನ ಇರ್ತೀನಿ. ಇವಳು ಹೊಟ್ಟೆ ಬಿಟ್ಟು ಹೋಗ, ಇವಳಿಂದ ಏನೇನು ಅನುಭವಿಸ್ಬೇಕು ಇನ್ನ. ನಮ್ಮಮ್ಮನ ಅವಳಲ್ಲ, ನಮ್ಮಮ್ಮನ ನಾನು ಆವತ್ತು ಹೇಳಿದ್ನಿ ಇವಳು ಮದುವೆ ಆಗಲ್ಲಮ್ಮ ಅಂತ. ಅಯ್ಯೋ ಮಾಡ್ಕಪ್ಪ, ನಮ್ಮ ಮನೆಮಗಳು ನಮ್ಮ ಮನೆಮಗಳು ಉದ್ಧಾರ ಮಾಡ್ತಾಳೆ ನಮ್ಮ ಮನೇನ ಅಂತಂದು. ಉದ್ಧಾರ ಎಲ್ಲಿ ಮಾಡ್ತಾಳೆ ಇವಳು? ಹಾಳು ಮಾಡ್ತಾವಳೆ. ಇಲ್ಲಿಂದ ಸುಶೀಲಿ ಅವ್ರ ಮನೆ ಹತ್ರಕ್ಕೆ ಏನಕ್ಕೆ ಹೋಗ್ಬೇಕಾಗಿತ್ತು ಇವಳು? ಲೇ ನೀನು ಹೋಗಲೇ, ನೀನು ಸಾಚ ಅಂತ ಇಲ್ಲಿ ಮಾತಾಡ್ಬೇಡ ಬಂದ್ಬಿಟ್ಟು. ಹ್ಞೂ, ಅಮ್ಮನೇ ನಾ ಇವಳು ನಮ್ಮ ಮದುವೆ ಮಾಡಿಲ್ಲ ಅಂತಂದಿದ್ರೆ ಜಯಮ್ಮನ ಮಗಳು ಸುನಂದಿನ ಕರ್ಕೊಂಡು ಓಡೋಗ್ಬಿಡ್ತಾ ಇದ್ದೆ ನೀನು. ಮನೆ ನೀನು ಫೋನಾಗ ಮಾತಾಡ್ತಾ ಇದ್ದಿದ್ದು ನಂಗೆ ತಿಳಿದು ಅನ್ಕೊಂಡಿದ್ದೀನಾ?
ಯಾರ ಶಿಕುನೆ? ಯಾರೋ ಫೋನಾಗ ಮಾತಾಡ್ತಿದ್ದಿದ್ವಾ? ಹಾ, ಯಾರು ಕೂಡನಾ? ಲೇ ಏನ ಶಿಕುನೆ, ಏನಾಯ್ತು? ಹೊಸಸ್ಕ ಏನಾನ ಮಾತಾಡ್ತಾ ಇದ್ಯಾ?
ಲೇ ಯಾವ ನಾನು ಬಾಯಿ ಮುಚ್ಕೊಂಡಿರಕ್ಕಾಗಲ್ಲೇನಾ? ಏನು ಯಾರು ಫೋನ್ಗಳೇ ಮಾಡಲ್ಲೇನಾ? ಆ ದ್ರಾಕ್ಷಿ ಅವ್ರು ಫೋನ್ ಮಾಡಿದ್ದು, ಬಾಯಿ ಮುಚ್ಚ ನೀನು. ಅಯ್ಯೋ ಎಲ್ಲೋ ಅನ್ಕೊಂಡು ಹೌದೇನಾ? ಅಯ್ಯೋ ನಂಗೆ ತಿಳಿದ್ಲೆ. ಲೇ ನೀನು ಸುನಂದಿ ಕೂಡ ಮನೆ ಫೋನಾಗ ಮಾತಾಡ್ತಾ ಇರ್ಲೇನಾ? ಬಾಯಿ ಮುಚ್ಕೊಂಡಿರು, ಬಾಯಿ ಮುಚ್ಕೊಂಡಿರು. ಹೌದಾ? ಹ್ಞೂ, ಹೇಳೋ ಬಿಡು. ಹ್ಞೂ, ಅದೇ ಅದೇ ದ್ರಾಕ್ಷಿ ತಗೊಂಡೋಗೋರು ತಗೊಂಬರೋರು ಕೂಡ ಮಾತಾಡ್ತಾ ಇದ್ನು. ಹ್ಞೂ, ಏ ಎತ್ಕೊಂಡಾಗ ರೂಮಾಗನ ಬಿಸಾಕ್ ಹೋಗ್ರತ್ತ, ಇವಳ್ದೊಂದು ತಲೆನೋವು ನಂಕ.
ಪೋ ಬಾಬಣ್ಣ, ನಡಿ ಹೋಗೋಣ. ಹಾ, ಇವ್ರು ಏನಾನ ಮಾಡ್ತಾನೆ ನಡಿ. ಮವ ಹಿಡ್ಕ ಒಳಕ್ಕೆ ಎತ್ಕೊಂಡು ಮಲ್ಸನ. ಮಲ್ಸ್ಬಿಟ್ಟು ಹೋಗಿ ಪಂಡಿತ್ರ ನನ್ನ ಕರ್ಕೊಂಬೋಗಿ ಏನ್ ಹೇಳ್ತಾನೆ ನೋಡೋಣ. ಹಾ, ಏನ್ ಹೇಳ್ತಾನೆ ಕಟ್ಟಾಕ್ಲಿ ಬಿಡು, ಬಿದ್ದಿತ್ತಾವೆ ಬಿದ್ದಿರ್ಲಿ ಇವಳು. ಲೇ ಶಿಕೋನೆ, ಶಿಕೋನೆ.
ಏ ಏನ ನಿಂದು ರೋದ್ನೆ, ಬಾಯಿ ಮುಚ್ಕೊಂಡು ಮಗಳತ್ತ.
ಯಾರು ಕೂಡ ನಮ್ಮ ಯಜಮಾನ್ ಫೋನಾಗ ಮಾತಾಡ್ತಾ ಇದ್ದಿದ್ವಾ? ಯಾರು ಕೂಡ?
ದ್ರಾಕ್ಷಿ ತಗೊಂಡೋಗೋರು ಕೂಡ, ದ್ರಾಕ್ಷಿ ತಗೊಂಬರೋರು ಕೂಡ.
ದ್ರಾಕ್ಷಿ ತಗೊಂಡೋಗೋರು ಕೂಡ, ದ್ರಾಕ್ಷಿ ತಗೊಂಬರೋರು ಕೂಡನಾ? ನಾನು ಇನ್ಯಾರಿಗೂ ಅನ್ಕೊಂಬಿಟ್ಟಿದ್ನಿ.
ಬಾಯಿ ಮುಚ್ಕೊಂಡು ಮಲ್ಕೊಳತ್ತ. ಏ ಇಡ್ಕ, ಏ ಇಡ್ಕ, ಎತ್ಕೊಂಡೋಗಿ ಮಲ್ಸನತ್ತ.
ಮುಂದುವರಿಯುವುದು.